ಗ್ರಾಹಕರ ಸಂತೃಪ್ತಿ ಸೂಚ್ಯಂಕದಲ್ಲಿ ಹುಬ್ಬಳ್ಳಿ ಏರ್ಪೋರ್ಟ್ ಎಂಟನೇ ಸ್ಥಾನವನ್ನ ಗಳಿಸಿಕೊಂಡಿದೆ. ಕಳೆದ ವರ್ಷಕ್ಕಿಂತ ಸೊನ್ನೆ ಪಾಯಿಂಟ್ ಎರಡರಷ್ಟು ಹೆಚ್ಚಿನ ಅಂಕ ಪಡೆದಿರೋದು ಹುಬ್ಬಳ್ಳಿ ವಿಮಾನ ನಿಲ್ದಾಣ. ದೇಶದ ಅರವತ್ತೆರಡು ವಿಮಾನ ನಿಲ್ದಾಣಗಳಲ್ಲಿ ಬ್ಯಾಂಕಿಂಗ್ ಪಟ್ಟಿಯಲ್ಲಿ ಎಂಟನೇ ಸ್ಥಾನ ಪಡ್ಕೊಂಡಿದೆ ಹುಬ್ಬಳ್ಳಿಯ ವಿಮಾನ ನಿಲ್ದಾಣ. ವಿಮಾನ ನಿಲ್ದಾಣದಲ್ಲಿ ಸುರಕ್ಷತೆ, ಸ್ವಚ್ಛತೆ, ಸರಕು ಸಾಗಣೆ ವ್ಯವಸ್ಥೆ ಮತ್ತೆ ಸಹಾಯ ಒದಗಿಸುವಂಥದ್ರ ಬಗ್ಗೆ ಇರ್ಬೋದು, ವಿಮಾನಗಳ ಆಗಮನ ನಿರ್ಗಮನ ವೇಳಾಪಟ್ಟಿ, ಕಾಯುವಂಥ ವ್ಯವಸ್ಥೆ, ಅಂದ್ರೆ ಯಾವ್ಯಾವ ಮಾನದಂಡಗಳನ್ನ ಆಧಾರವಾಗಿಟ್ಕೊಂಡು ಈ ಒಂದು ಸ್ಥಾನಗಳನ್ನ ಕೊಡ್ಲಾಗುತ್ತೆ ಅದ್ರ ಬಗ್ಗೆ ಗಮನಿಸ್ತಿದ್ದೀರಾ. ಇನ್ನು ತಪಾಸಣೆ ವ್ಯವಸ್ಥೆ ಸೇರಿದಂತೆ ಒಟ್ಟು ಮೂವತ್ಮೂರು ಮಾನದಂಡಗಳನ್ನ ಆಧರಿಸಿ ವರದಿ ಬಿಡುಗಡೆ ಆಗಿದೆ. ಪ್ರತಿ ಆರು ತಿಂಗಳಿಗೊಮ್ಮೆ ಪ್ರಯಾಣಿಕರ ಸಂತೃಪ್ತಿ ಸೂಚ್ಯಂಕದ ವರದಿಯನ್ನ ಪ್ರಕಟ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹುಬ್ಬಳ್ಳಿ ಏರ್ಪೋರ್ಟ್ ಐದು ಅಂಕಗಳ ಪೈಕಿ ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಅಂಕವನ್ನ ಪಡ್ಕೊಂಡಿತ್ತು. ಈ ಬಾರಿ ನಾಲ್ಕು ಪಾಯಿಂಟ್ ಒಂಬತ್ತು ಮೂರು ಅಂಕವನ್ನ ಪಡ್ಕೊಂಡಿದೆ. ಅಲ್ಲಿ ಎರಡು ಪಾಯಿಂಟ್ ಜಾಸ್ತಿ ಆಯಿತು. ಆ ಮೂಲಕ ಎಂಟನೇ ಸ್ಥಾನವನ್ನ ಗಿಟ್ಟಿಸ್ಕೊಂಡಿದೆ. ಮೈಸೂರು, ಕಲಬುರಗಿ ವಿಮಾನ ನಿಲ್ದಾಣಗಳು ಹದಿನಾರನೇ ಸ್ಥಾನದಲ್ಲಿವೆ. ಇನ್ನು ಬೆಳಗಾವಿಯ ವಿಮಾನ ನಿಲ್ದಾಣ ಏಳನೇ ಸ್ಥಾನವನ್ನ ಪಡ್ಕೊಂಡಿದೆ. ಮೊದಲ ಸ್ಥಾನದಲ್ಲಿ ರಾಜಸ್ಥಾನದ ಉದಯಪುರ ವಿಮಾನ ನಿಲ್ದಾಣ ಇರೋದು. ಯಾವ್ಯಾವ ಮಾನದಂಡಗಳು ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ವಿಮಾನ ಟೇಕ್ ಆಫ್ ಆಗೋದಿರ್ಬೋದು, ಲ್ಯಾಂಡಿಂಗ್ ಆಗೋದಿರ್ಬೋದು, ಗ್ರಾಹಕರ ಸುರಕ್ಷತೆ ಇರ್ಬೋದು, ಭದ್ರತೆ ಇರ್ಬೋದು, ತಪಾಸಣೆ ಮಾಡುವಂಥ ವ್ಯವಸ್ಥೆ ಇರ್ಬೋದು, ಇದೆಲ್ಲವನ್ನ ಗಮನಿಸಿರ್ತಾರೆ. ಗ್ರಾಹಕರಿಗೆ ಅಲ್ಲಿ ಸಿಬ್ಬಂದಿ ನಡ್ಕೊಳ್ತಾ ಇರುವಂಥ ರೀತಿ ನೀತಿ ವ್ಯವಸ್ಥೆಗಳು ಎಲ್ಲವೂ ಕೂಡ ಸ್ಯಾಟಿಸ್ಫೈಡ್ ಆಗಿದೆ ಅಂತ ಅಂದ್ರೆ ಆ ರೇಟಿಂಗ್ಸ್ ಮೂಲಕ ಈ ಸ್ಥಾನಗಳನ್ನ ಘೋಷಣೆ ಮಾಡಲಾಗುತ್ತೆ. ಸದ್ಯ ಯಾವ್ಯಾವ ವಿಮಾನ ನಿಲ್ದಾಣಗಳು ಯಾವ್ಯಾವ ಸ್ಥಾನದಲ್ಲಿದ್ದಾವೆ ನೀವು ಗಮನಿಸ್ತಾ ಇದ್ದೀರಾ.